ಅಪ್ಪ ಆರಾಮದಿಯಾ?
ಹ್ಞೂ ಆರಾಮದೀನಿ. ಮನೆಗೆ ಯಾರು ಕಾಣವಲ್ರ?
ಅತ್ತೆಯರು ಒಳಗದಾರ, ಮಾಮಾರು ಇವರು ಹೊಲಕ್ಕೆ ಹೋಗ್ಯಾರ. ಈಗ ಬಂದ್ರಿ ಏನಾರ? ಆರಾಮಲ್ರಿ?
ಹ್ಞೂ ಆರಾಮ್ ನೋಡ್ರಿ, ನೀವು ಆರಾಮದಿರಿಲ್ರಿ?
ಹ್ಞೂ ಆರಾಮದೀವಿ ನೋಡ್ರಿ.
ಹೊಳಿ ನೀರು ಬಂದು ಏನ್ ಕೇಳ್ತೀರಿ? ಇಲ್ಲಿ ಹೊಳಿ ನೀರು ಬಂದಿತ್ತಂತಲ್ರಿ?
ಅಯ್ಯೋ ಏನು ಕೇಳ್ತೀರಿ, ಮನಿ ಎಲ್ಲ ಅರ್ಧಕ್ಕರ್ಧ ಮುನಿಗೆ ಬಿಟ್ಟಿದ್ದು ರೀ ನಮ್ಮ. ಹ್ಞೂ ಹೊಳ್ಳಿ ಈಗ ಮನಿ ಎಲ್ಲ ಸುಣ್ಣ ಬಣ್ಣ ಹಚ್ಕೊಂಡ್ವಿ, ಎಲ್ಲ ಹೊಳ್ಳಿ ತಿರುಗಿ ಎಲ್ಲ ಹೊಳ್ಳಿ ಮಾಡ್ಕೊಂಡ್ವಿ ನೋಡ್ರಿ. ಹಿಂದಿನ ಗಾಡಿ ಕುಸಿತ್ತು, ಮತ್ತೆ ಹೊಳ್ಳಿ ಗಾಡಿ ಕಟ್ಟಿಸಿದ್ವಿ. ಏನು ಕೇಳ್ತೀರಿ ಅನ್ನಾರ, ಈ ಸತಿ ಏನೇನು ಕೈ ಹಿಡಿಲಿಲ್ಲ ನೋಡ್ರಿ.
ನಮ್ದು ಊರಿಗೆ ನೀರು ಬರಂಗಿಲ್ರಿ, ಊರು ದೂರ ಆಗುತ್ತ. ಆದ್ರ ನಮ್ಮ ಹೊಲ ಹೊಳಿ ದಂಡಿಲ್ಲ ಅಲ್ರಿ, ಹಿಂಗಾಗಿ ಬಹಳ ನಮ್ಮ ಲಾಸ್ ಆತ್ರಿ. ಎಲ್ಲ ಕಬ್ಬು ನೀರಾಗ ನಿಂತು ಹಾಳಾಗ ಹೋತಿ ಈ ಸತಿ.
ಅಯ್ಯೋ ನಮ್ದು ಕಬ್ಬುನು ಹೋತು, ಬಾಯಿ ಹೋತು, ಮನಿ ಎಲ್ಲ. ಹಾಂ ಅಯ್ಯೋ ಏನು ಅನ್ನಾರ, ಈ ಸತಿ ಮಳೆಯಪ್ಪ ನಮಗೆ ಭಾಳ ಅನಾನುಕೂಲ ಮಾಡಿನ ತೋರಿ.
ಈ ಹೊಳಿ ದಂಡಿಲಿ ಏನು ಊರ್ ಇರ್ತಾವಲ್ರಿ, ಅವ್ರ ಹಣೆ ಬರನ ಇಷ್ಟ ನೋಡ್ರಿ ಯಾಕಾರ.
ಹೌದು ಹೌದ್ರಿ.
ಅದಕ್ಕ ಮತ್ತ ದೊಡ್ಡ ಹಬ್ಬ, ಈಗ ಹೊಸ ಮದುವೆ ಆಗೈತಿ, ಅದಕ್ಕ ಅಳಿಯಂದ್ರನ್ನ ಮತ್ತ ಮಗಳನ್ನ ಕರ್ಕೊಂಡು ಹೋಗೋಣ ಅಂತ ಬಂದೀನಿ. ಮತ್ತ ದಸರಾಕ್ನು ಬರ್ಲಿಲ್ಲ, ಮತ್ತ ಪಂಚಮಿ ಹಬ್ಬಕ್ಕೂ ಬರ್ಲಿಲ್ಲ, ಅದಕ್ಕ ಕರ್ಕೊಂಡು ಹೋಗೋಣ ಅಂತ.
ಹ್ಞೂ ಆಯ್ತು ಆಡ್ರಿ, ಕರ್ಕೊಂಡು ಹೋಗ್ರಿ.
ಮೊನ್ನೆ ಬರ್ಬೇಕಂತ ಮಾಡಿದ್ದೀನಿ ರೀ. ಏನ್ ಮಾಡುದ್ರಿ, ನಮ್ಮ ಹಂಗ ಒಬ್ಬಂಟಿಗೆ ಬಾಳೆ ಎಲ್ಲ ಒಬ್ಬನ ಮಾಡ್ಕೋಬೇಕು, ಹಿಂಗಾಗಿ ಬರಕ್ ಆಗ್ಲಿಲ್ಲ ನನಗ. ಅದಕ್ಕ ಇವತ್ತ ಕರ್ಕೊಂಡು ಹೋದ್ರಾತಂತೇಳಿ ಬಂದಿನಿ ನೋಡ್ರಿ.
ಹ್ಞೂ ಚಲೋ ಆಯ್ತು ತಗೊಳ್ರಿ. ಅನ್ಸೂಯ ತಯಾರಾಗಿ ಹೋಗು, ಹಂಗ ಅರ್ಜುನನ ಬಟ್ಟೆನ ಮಡಚಿಟ್ಕೋ ಬ್ಯಾಗ್ನಾಗ. ಅತ್ತಿ ಅವರು ಬರ್ತಾರೋ ಏನಿಲ್ಲೋ? ನಾ ಎಲ್ಲ ಅವ್ನಿಗೆ ಹೇಳ್ತೀನಿ ಹೋಗ್ಬಿ, ನೀ ಬಟ್ಟೆ ಎಲ್ಲ ಮಡಚಿಟ್ಕೋ. ಮತ್ತು ಮನ್ಯಾಗೆಲ್ಲರೂ ಆರಾಮದ್ರಲ್ರಿ?
ಎಲ್ರು ಆರಾಮದಾರಿ.
ಇದು ದೀಪಾವಳಿ ಎರಡೊಂದು ಹುರುಪು ಬಂದ್ಬಿಟ್ಟತ್ರಿ. ಯಾವಾಗ ನಿಮ್ಮ ಕಡೆ ಯಾವಾಗ ಮಾಡ್ತಾರೆ?
ನಮ್ಮ ಕಡೆ ಎಲ್ಲ ಸೋಮವಾರ ಸಂಜೆ ಮುಂದೆ ಮಾಡ್ತಾರ್ರಿ. ಕೆಲವೊಬ್ರು ಮುಂಜಾನೆ ಮಾಡ್ತಾರ್ರಿ. ಅಂದ್ರ ಮುಂಜಾನೆ 12 ತಮಾಷೆ ಹೊಕ್ಕೈತಿ ಅಂತಾರ. ಒಂದಿಸ್ ಮಂದಿ ಹಂಗ್ ಮಾಡ್ತಾರ, ಒಂದಿಸ್ ಮಂದಿ ಹಂಗ್ ಮಾಡ್ತಾರ, ಒಂದಿಸ್ ಮಂದಿ ಪಾಡ್ಯಕ್ ಮಾಡಾಕತ್ತಾರ್ರಿ ಪೂಜೆನ.
ಈಗೇನನ್ರಿ ಅನ್ನಾರ, ಎಲ್ಲ ಕಡೆ ಎರಡೆರಡು ಹಬ್ಬ ನೋಡು. ಹ್ಞೂ ಇವು ತಿಥಿ ಮಿತಿ ಹಿಂಗ ಬರ್ತಾವನ ಅಂತಿನ್ನ.
ಏ ಹೌದ್ರಿ.
ನಿಮ್ಮ ಮಾವರು ಹಬ್ಬಕ್ಕಂತೇಳಿ ಕರ್ಯಾಕ ಬಂದಾರ. ಹ್ಞೂ ತಯಾರಾಗಿ ಹೋಗು.
ಅನ್ಸು ಏನ್ ಕಳ್ಸ್ರಿ, ನಾ ಎದಕ್ ಹೋಗ್ಬೇಕು? ನಾನು ಹೋಗಕ್ ಆಗಂಗಿಲ್ಲ.
ಯಾವ ಹಬ್ಬಕ್ಕೂ ನಾವು ಲಗ್ನ ಆಗಿಂದ ಅನ್ಸೂಯನ್ನ ಕಳ್ಸೇ ಇಲ್ಲ ತವ್ರ ಮನೆಗೆ. ಈಗನು ಹಂಗ ಅಂದ್ರೆ ಹೆಂಗಪ್ಪ, ಅವ್ರಿಗೂ ಇರುತ್ತಿಲ್ಲ, ತಮ್ಮ ಅಳಿಯನ್ನ ಕರಿಬೇಕು, ಹಳೆತನ ಮಾಡೋದಂತ ಇರ್ತತಿ, ಅದೆಲ್ಲ ಮಾಡ್ಬೇಕು ಅನ್ನೋದು ಇರ್ತತಿ. ಹಂಗೆಲ್ಲ ಮಾತಾಡ್ಬಾರ್ದು, ಹೋಗಿ ತಯಾರಾಗಿ ಹೋಗು.
ಯವ್ವ ನನಗೆ ಅಲ್ಲಿ ಹೋಗಕ್ ಇಷ್ಟ ಇಲ್ವಿ, ಯಾಕೆ ಸುಮ್ಮನೆ ಒತ್ತಾಯ ಮಾಡ್ತೀವಿ ನೀನು?
ಅಯ್ಯೋ ಮತ್ತೆ ಅಂದ್ರೆ ಹೆಂಗಪ್ಪ, ಹಾ ಅವ್ರ ಮನೆ ಅಳಿಯಾದಿ ನೀನು, ಹೋಗಬೇಕಾಗತ್ತ, ಹೋಗುದು ಬರುದು ಮಾಡಬೇಕು. ಅದ ಹೆಂಗ ಅನ್ಸೂಯಾಗೂ ಆಸೆ ಇರಂಗಿಲ್ಲ ತನ್ನ ಗಂಡನ್ ಕೂಡ ತವ್ರ ಮನೆಗೆ ಹೋಗ್ಬೇಕು, ಹಾ ಎಲ್ಲಾರನ್ನೂ ಪರಿಚಯ ಮಾಡಿಸ್ಬೇಕು ತನ್ನ ತವ್ರ ಮನೆಯವ್ರನ್ನ ಅಂತ ಎಲ್ಲಾನು ಇರ್ತತಪ್ಪ ಅದು. ಹಂಗೆಲ್ಲ ಮಾಡಬಾರ್ದು, ಹೋಗು ತಯಾರಾಗಿ ಹೋಗು.
ಯವ್ವ, ನಾನು ಹೇಳೋದು ನಿನಗೆ ಅರ್ಥನ ಆಗೋಲ್ಲಲ್ಲ. ನಾ 2 ದಿನ ರಜೆ ತಗೊಂಬಂದಿನಿ, ಈಗ ಅವ್ರ ಮನೆಗೆ ಹೋಗಿ ಹಬ್ಬ ಮಾಡ್ಬೇಕಾ? ಏನ್ ಬೇಯವ್ವ?
ಲಗ್ನ ಆದ ವರ್ಷ ನಾವು ಹಬ್ಬ ಮಾಡಂಗಿಲ್ಲ. ಸುಮ್ಮನೆ ಏನು ಅಮಾಸೆ ಪೂಜೆನ ಆಟ ಮಾಡಿ ಕೈ ಬಿಡ್ತೀವಿ, ಲಕ್ಷ್ಮಿ ಅದು ಕುದುರ್ಸಂಗಿಲ್ಲ. ಅವ್ರ ಮನೆಗೆ ಹೋಗು, ಹಬ್ಬ ಮುಗಿಸ್ಕೊಂಡ್ ಬಾ. ನನ್ನ ಮಾತು ಕೇಳು. ಇನ್ನ ಅದನ್ನ ತಲೆಯಾಗಿಂದ ತೆಗೆದೋಗಿ ಅರ್ಜುನ, ಆ ಹುಡುಗಿ ಕೂಡ ಚಂದ ಬಾಯ ಮಾಡು.
ಯವ್ವ, ಬಾಯಿ ಮಾತಿಲಿ ಹೇಳೋದಷ್ಟು ಸುಲಭ ಅಲ್ಲ, ಮರ್ತು ಜೀವನ ಮಾಡ ಅಂತ ಹೇಳಾಕ.
ಗೌರಕ್ಕ ಸಾಕು ಬಿಡು, ಎಲ್ಲಿ ಲಟ್ಸಿದ್ದು ಇವು ಮತ್ತೆ ಕಡುಬು ಒಣಗಿ ಬಿಡ್ತಾವ. ನೀವು ನಾ ಕರೆದು ಬಿಡ್ತೀನಿ, ಮತ್ತೆ ಹಿಂದೆಗಡೆ ಲಟ್ಸಕಂತೆ.
ಯವ್ವ, ನಾ ಗೌರ ಅಲ್ಲ, ಗಂಗಾ. ಯಾಕೆ ಬೇ? ಗೌರಕ್ಕಂದು ನೆನಪಾತ ನಿನಗೆ?
ಬಾಯಿ ತಪ್ಪಿ ಹಂಗ ಬಂತದ.
ನೀ ಬಾಯಿ ಮಾತಿಲ್ಲ ಎಷ್ಟ ಅಂತಿ, ನಿನಗೆ ಇವತ್ತು ಗೌರಕ್ಕಂದು ನೆನಪಾಗೈತೆ ಅನ್ನೋದು ಗೊತ್ತೈತಿ ನನಗೆ. ಯವ್ವ, ಆಗೋದಾಗಿ ಹೋಗೈತಿ. ಇವತ್ತು ಹೋಗಿ ಕರ್ಕೊಂಬಂದು ಬಿಡಲ್ಲ ಅಕ್ಕನ ದೀಪಾವಳಿ ಹಬ್ಬಕ್ಕೆ.
ಈಗ ನಾನಾಗ್ಲೇ ಹೋದ್ನಿ ಅಂದ್ರ ಮತ್ತಕಿಗೆ ಆಡ್ಕೊಂಡ್ ಬರ್ತಾವ, ಹೋಗಂಗಿಲ್ಲ ನಾನು. ಆಕಿ ತಾನಾಗ್ಲೇ ನನ್ನ ಮನಿ ಮುಟ್ಟ ಬರ್ಬೇಕು, ನಾನಾಗ್ಲೇ ಆಕಿ ಮನಿ ಮುಟ್ಟ ಹೋಗಂಗಿಲ್ಲ. ಆಕಿಗೆ ತನ್ನ ತಪ್ಪಿನರು ಗೊತ್ತಾಗ್ಬೇಕು, ತಂದೆ ತಾಯಿ ಬೆಲೆ, ಬಂಧು ಬಾಂಧವರ ಬೆಲೆ ಏನು ಅನ್ನೋದು ಗೊತ್ತಾಗಲಿ ಆಕಿಗೆ. ಹ್ಞೂ ಸೀತಕ್ಕ, ಅಕ್ಕ ಕಡುಬು ಮಾಡೀನಿ, ಕೋಸಂಬರಿ ಮಾಡೀನಿ, ಬದ್ನಿಕಾಯಿ ಪಲ್ಯ ಮಾಡೀನಿ, ಕಡ್ಲಿಕಾಳು ಪಲ್ಯ ಮಾಡೀನಿ. ಮತ್ತೇನಾರು ಮಾಡ್ಬೇಕಿತ್ತನಕ್ಕ ನೈವೇದ್ಯಕ್ಕೆ?
ಕುಣಿದಾಡ್ಕೊಂತ ಹಬ್ಬ ಮಾಡಕತ್ತೀರಿ, ಮನಿ ಮಗ ಮನ್ಯಾಗ ಇಲ್ಲ. ನನ್ನ ಮಗನ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ ಇಲ್ಲಲ್ಲ. ಇಟ್ಟು ದೊಡ್ಡ ಹಬ್ಬ ಐತಿ, ಮಗ ಮನ್ಯಾಗಿಲ್ಲ ಅಂತ ಅನ್ನೋದು ಯಾರಿಗೂ ಇಲ್ಲ ಇಲ್ಲ. ಇನ್ನ ಕೃಷ್ಣ ಅವನು ನಮ್ಮ ಮನಿ ಹೆಸರಿಗೆ ಮಸಿ ಬಳಸ್ ಹೋದ. ಇಷ್ಟೆಲ್ಲ ಮನ್ಯಾಗ ಇಟ್ಕೊಂಡು ಈಕೆ ಹಬ್ಬ ಮಾಡಕತ್ತ ದೀಪಾವಳಿ ಹಬ್ಬನ.
ಮನ್ಯಾಗ ಜಗಳ ಜುಟಿ ಯಾಕವ ಅಂತಂದ್ರ ಏನು ಹಬ್ಬ ಮಾಡೋದು ಬಿಡಕ್ಕಾಗತ್ತನ ಅಕ್ಕ? ಮಾಡೋದು ಮಾಡಬೇಕಲ್ಲ ಅಕ್ಕ.
ಯಾರು ಹೆಂಗಿದ್ರೇನು ಯಾರು ಬಿಟ್ರೇನು, ನೀ ಮಾತ್ರ ಎಲ್ಲ ಬೆಂಕಿ ಹೆಚ್ಚಿಟ್ಬಿಟ್ಟು ಮತ್ತೆ ಹಬ್ಬ ಮಾಡಕತ್ತಿಯಲ್ಲ. ನಾ ಹೆತ್ತಾರ ಸಂಕಟ ನಿನಗೇನು ಗೊತ್ತೈತಿ?
ನಾವೇನ ಮನಿ ಬಿಟ್ಟು ಹೋಗಂತ ಹೇಳಿದ್ದಿಲ್ಲ ರಾಗಪ್ಪನ, ಬೇಕಾಗಿ ಹೋಗ್ಯಾನವ. ಅಲ್ಲ, ಹೆತ್ತ ಮಗನ ಮಕ ನೋಡಿಲ್ಲ, ಅದನ್ನ ಹೇಳೋದು ಬಿಟ್ಟು ಇದನ್ನ ಎಷ್ಟು ಚಂದ ಹೇಳಕ್ ಬಂದಿ ಅಕ್ಕ? ಮಗಗ ಚಂದನ ಬುದ್ಧಿ ಹೇಳವ ಅಕ್ಕ ಮೊದ್ಲೇಕ. ಆಗೋದಾಗಿ ಹೋಗೈತಿ, ಇನ್ನಾರ ನನ್ನ ಹೆಂಡತಿ ಆ ಮಗು ಅನ್ನಕ ಕಲಸು ಮಗಗ.
ಇಂಥ ಬುದ್ಧಿವಾದ ಒಟ್ರಿ ಹೇಳಕ್ ಬರ್ತಾರ. ನನ್ನ ಸಂಕಟ ನಿಮ್ಗೆ ಯಾವಾಗ ಅರ್ಥ ಆಗ್ಬೇಕು?
ಗಣ ಚಂದ ಐತವ ನಿಂದು. ಹಬ್ಬ ಅನ್ನಂಗಿಲ್ಲ, ಹರಿದಿನ ಅನ್ನಂಗಿಲ್ಲ, ಬರೀ ಇವ್ರದ ಕೇಳದಾತ. ಹೋಗ್ಯವ್ ನೀನು ಇದನ್ನ ಒಂದಿಟ ದೇವ್ರ ಮನಿ ಅದು ಒರೆಸ್ಕೊಂಡು ಪೂಜೆ ಅದು ಮಾಡಿ ನಡಿ, ಬರ್ತೀನಿ ನಾನು.
ಸರಿ ಅವ್ವ.
ಎರಡನ್ನ ಕಳಿಸ್ಬಿಟ್ವಿ ಲಗ್ನ ಮಾಡಿ. ಏನಾತು ಏನು ಕತಿನೋ, ಎರಡು ಹೆಂಗದಾವೋ ಏನು ಕತಿನೋ. ನಮ್ಮ ಕೃಷ್ಣ ಒಂದು ವರ್ಷ ಹಬ್ಬ ನನ್ ಕೂಡ ಮಾಡ್ಲಾರ್ದ ಇದ್ದಿದ್ದಿಲ್ಲ. ಎರಡು ಹೆಂಗೆ ಹಬ್ಬ ಮಾಡಕತ್ತವನಪ್ಪ.
ಅವ್ವ, ನೀವು ಒಣ ಚಿಂತೆ ಭಾಳ ಮಾಡ್ತಿ. ಮುಂದಿನ ವರ್ಷ ಅಣ್ಣನೂ ಬರ್ತಾನು, ಗೌರಕ್ಕನೂ ಬರ್ತಾಳ, ಎಲ್ಲಾರು ಕೂಡಿ ಹಬ್ಬ ಮಾಡೋಣಂತ.
ಈ ಮನೆಯವ್ರು ಅಷ್ಟ್ರು ಕೂಡಿ ಹಬ್ಬ ಮಾಡ್ಲಾರ್ದ ಎಷ್ಟೋ ಕಾಲ ಆಗಿ ಹೋತು.
ಈ ಮನ್ಯಾಗ ನನ್ನ ಮಗನ ಬಗ್ಗೆ ಯಾರಿಗೂ ಚಿಂತಿಲ್ಲ. ನಾನು ಹೊಕ್ಕಿನ ಕರಿಯಾಕ, ನಾನು ಕರ್ಕೊಂಬರ್ತೀನಿ ನನ್ನ ಮಗನ ಹೋಗಿ. ಯವ್ವ, ಒಂದು ಮಾತು ಹೇಳ್ತೀನಿ, ಮತ್ತೆ ತಪ್ಪು ತಿಳ್ಕೊಬೇಡ ಆಬಿ.
ಏನಿಲ್ಲ ಹೇಳು.
ಅದು ಇನ್ನೂ ಸಂಜೆ ಮುಂದಲ್ಲ ಪೂಜೆ ಮಾಡೋದು, ಲಕ್ಷ್ಮೀ ಪೂಜೆ ಮಾಡೋದು. ಅದಕ್ಕೆ ಮನ್ಯಾಗ ನೀ ಚಕ್ಲಿ ಉಂಡಿ ಶಂಕರಪಾಳೆ ಎಲ್ಲ ಮಾಡಿ ಗೌರಕ್ಕ ಹೋಗಿ ಕೊಟ್ಟು ಬರ್ಲಿ ಬೇವ.
ಆಕಿ ನಮ್ಮ ತಂಗಿ ಬಂದಾಳ ಅಂತೇಳಿ ಏನು ನಿನ್ನ ಆದರದಿಂದ ಸ್ವಾಗತ ಮಾಡ್ತಾಳ ನೀವು? ಹಾಂ, ಆಕೆ ಅದೆಲ್ಲ ಇಟ್ಕೊಳಕ್ಕೆಲ್ಲ ಬಾಯಿ ಬಂದಂಗ ಬೀರ್ ಕಳಿಸ್ತಾಳ ನೋಡು. ಇದು ಬೇಕಾ ನಿನಗ? ಬೇಡ, ಸುಮ್ಮನೆ ಇರು.
ಏನಾರ ಯಾಕಾಗಲ್ಲಕ್ ಬೇವ, ನಾ ಹೋಗ್ಬರ್ತೀನಿ. ನನಗೆ ಗೊತ್ತೈತಿ, ಆ ಸೀರೆ ತಂದೆ ಅಲ್ಲ, ಆ ಸೀರೆನೂ ಕೊಟ್ಟು ಬರ್ತೀನಿ ನಾನು.
ನಾ ಯಾವ ತಂದಿನಿ ಸೀರಿನ? ನಾನು ನಿನಗೊಂದಟ್ಟು ತಂದಿನಿ ಸೀರಿನ.
ನನಗೆಲ್ಲ ಗೊತ್ತೈತಾ, ಗೌರಕ್ಕಗೂ ಸೀರೆ ತಂದಿ ನೀನು. ನನ್ನ ಮುಂದೆ ಸುಳ್ಳು ಹೇಳಬೇಡ.
ಅವು ಬೇರಿಕಿ ನೋಡ್ಬಿಟ್ಟೇನ?
ಮತ್ತೆ ಇಷ್ಟೆಲ್ಲ ಪ್ರೀತಿ ಐತಿ ಅಕ್ಕನ ಮ್ಯಾಗ. ಹಾಂ, ಕರಿಯಾಕ ನಾ ಯಾಕಂತಿ, ಕರೀದ್ ಬೇಡ, ನಾನಾರ ಹೋಗಿ ಕೊಟ್ಟು ಬರ್ತೀನಿ ಬೇವ. ಬ್ಯಾಡ ಅನ್ನಕ್ಕೆ ಹೋಗ್ಬೇಡ ಬೇವ.
ಹ್ಞೂ ಸರಿವಾ, ನೀನು ತಿಳ್ದಂಗೆ ಮಾಡು. ಆದ್ರೆ ಆಕಿ ಬಾಯಿ ಬಂದಂಗ ಮಾತಾಡಿ ಕಳ್ಸಿದ್ರ ನನಗೆ ಗೊತ್ತಿಲ್ಲ. ಹಾಂ, ನಾ ಹೇಳ್ತೀನಿ ನೋಡು. ಆಕಿ ಏನಾರ ನನಗಂದು ಕಳ್ಸ್ಯಾಳ ಅಂತೇಳಿ ನೀ ತಗೊಂತ ಬಂದೆ ಅಂದ್ರೆ ಇನ್ನೊಮ್ಮೆ ಆಕಿನ ಒಟ್ಟ ಮಾತಾಡ್ಸ್ಬಾರ್ದು ನೀನು.
ಆಯ್ತಾಳ್ ಬೇ. ರಾಘುಗೌಡ್ರ, ದೊಡ್ಡ ಹಬ್ಬ ಐತಿ, ನೀವು ಮನೆಗೆ ಹೋಗ್ಬೇಕಿಲ್ಲ?
ಆ ಮನೆಗಿನ್ ಹೋಗಂಗಿಲ್ಲ, ನಂದು ಯಾರು ಅಲ್ಲಿ ಕೇಳಂಗೇ ಇಲ್ಲ, ಅಲ್ಲಿ ಎದಕ್ ಹೋಗ್ಬೇಕು?
ನಿಮ್ಮ ಹೆಂಡ್ತಿ ಹಿಡ್ದಾಳ ಅಂಥದ್ರಾಗ ನೀವು ಇಲ್ಲಿ ಅಲ್ಲ ಎಷ್ಟು ದಿನ ಆತು ನೀವು ಬಂದು, ನೋಡ್ದವ್ರ ಏನು ಅನ್ಕೊಳಕಿಲ್ಲ.
ಅನ್ಕೊಂಡವ್ರೇನ ಅನ್ಕೊಂಡ ಅನ್ಕೊಂತಾರ. ಏನ ಈಗ ನೀನು ನನ್ನ ಇಟ್ಕೊಂತೀಯ ಇಲ್ಲಿ?
ನಾ ಇಟ್ಕೊಳಕ್ಕೆ ಒಲ್ಲೆ ಅನ್ನಂಗಿಲ್ಲ ರೀ, ಆದ್ರೆ ಮದುವೆ ಆಗಿಲ್ಲ, ಊರಾನ್ ಮಂದಿ ಏನು ತಿಳ್ಕೊಂತಾರಂತ.
ಏನು ನಿನ್ನ ಮದ್ವೆ ಆಗ್ಬೇಕು ಅಷ್ಟೇ ಅಲ್ಲ, ತುಂಬಾ ಇಲ್ಲಿ ತಾಳಿ ಇವತ್ತ ಕಟ್ತೀನಿ.
ಗೌಡ್ರೆ, ನಾ ಗೋಡೆ ಮಧ್ಯೆ ತಾಳಿ ಕಟ್ಟೋದಲ್ಲ, ಊರ ಹಿರಿಯರ ಸಮ್ಮುಖದಾಗ ನನಗೆ ತಾಳಿ ಕಟ್ರಿ, ಅವಾಗ ಹೆಂಡತಿ ಅನ್ನೋ ಸ್ಥಾನಕ್ಕೆ ಬೆಲೆ ಬರ್ತೈತಿ. ನೀವು ಇಲ್ಲೇ ನಾ ಗೋಡೆ ಮಧ್ಯೆ ಕಟ್ಟಿದ್ರಿ ಅಂದ್ರೆ ಅದಕ್ಕೆ ಬೆಲೆ ಇರಂಗಿಲ್ಲ ರೀ. ನೋಡ್ರಿ, ಅದೆಲ್ಲ ಎದಕ್ಕೆ ಭಾಳ ದಿನ ಇಲ್ಲಿರೋ ಚಂದ ಅನ್ಸಂಗಿಲ್ಲ. ಕಡೆಗೆ ಒಂದಿನಾರ ಹೋಗ್ಬರ್ರಿ, ದೀಪಾವಳಿ ಹಬ್ಬ ಐತಿ, ಹಾಂ ಹಬ್ಬನಾರ ಮಾಡಿ ಬರೋರಿ. ನಿಮ್ಮ ತಾಯಿರ ಏನು ತಿಳ್ಕೊಳಕಿಲ್ಲ, ನಿಮ್ಮ ಮ್ಯಾಗ ಜೀವನ ಇಟ್ಕೊಂಡಾಳ ನಿಮ್ಮ ತಾಯಿ.
ಯಾಕೆ ನಾ ಜೀವ ಇಟ್ಕೊಂಡಿದ್ನೇನ? ಆಕಿನೂ ಬರೀ ತನ್ನ ಸ್ವಾರ್ಥಕ್ಕೆ ಪಡ್ಕೋತಾಳ, ನನಗೆ ಯಾರು ಇಲ್ಲ.
ರಾಘು ಏನು ಮಾತಾಡಕತ್ತ ನೀವು?
ನಮ್ಮವ್ವ ನನ್ನ ಇನ್ನೂ ಸಣ್ಣ ಹುಡುಗನ ಮಾಡ್ಯಾಳ. ಹಾ, ಮೂರ್ ಹೊತ್ತು ರಾಗು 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 ಅಂತಿ, ಆಕಿ ಏನು ಹೊರಗಿನ ಪ್ರಪಂಚನ ಗೊತ್ತಿಲ್ಲ, ಬರೀ ಮೂರ್ ಹೊತ್ತು ರಾಗು ರಾಗು. ನನಗೊಂದು ಮನಸ್ಸೈತಿ, ನನಗೂ ಆಸೆ ಆಕಾಂಕ್ಷೆಗಳು ಅದಾವ ಅನ್ನೋದು ಗೊತ್ತಿಲ್ಲ ಹೆಣ್ಮಾಳಿಗೆ. ಬರೀ ಮೂರ್ ಹೊತ್ತು ರಾಗು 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 ಅಂತ ಹೇಳಿ ತಲೆ ತಿಂತಿರ್ತಾಳ. ಇವ್ರೊಂಥರ ಹಿಂಸೆ ಕೊಟ್ರ ನಮ್ಮವ್ವ ಒಂಥರ ಹಿಂಸೆ ಕೊಟ್ಟಾಳ.
ನನ್ನ ಪ್ರೀತಿ ಇವಂಗೆ ಹಿಂಸೆ ಆಗುತ್ತ ಮಗ ಅಂತೇಳಿ ಪ್ರಾಣನ ಇಟ್ಕೊಂಡಿದ್ದೆ, ಇವ ನೋಡಿದ್ರೆ ನನ್ನ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾನ. ತಾಯಿ ಬಗ್ಗೆ ಹಂಗತಿ ಮಾತಾಡೋದು ಸರಿ ಇರಂಗಿಲ್ಲ, ನಿಮ್ಮ ಮ್ಯಾಗ ಭಾಳ ಜೀವದಾರ ಅವರು.
ಯಾ ತಾಯಿ ಏನ, ನನಗೆ ಅದ್ರ ಬಗ್ಗೆ ಏನಿಲ್ಲ. ನನ್ನ ಸುಖ ಸಂತೋಷ ಮುಖ್ಯ ಅಷ್ಟ. ನನ್ನ ದುಡ್ಡು ನನ್ನ ಸುಖ ಸಂತೋಷನ ಮುಖ್ಯ. ಎಲ್ಲಾರು ಅವ್ರವ್ರ ಸ್ವಾರ್ಥಕ್ಕೆ ಪಡ್ಕೊಂತಾರ. ಏ ಹೇಳತ್ತಾಗ ನನಗ ಒಂಥರ ಹಿಂಸೆ ಆಗ್ಬಿಟ್ಟತಿ. ಆ ಮನ್ಯಾಗ ನೆಮ್ಮದಿನ ಇಲ್ಲಂಗ ಆಗ್ಬಿಟ್ಟತಿ ಕಮಲಿ.
ಮಗ ಅಂತೇಳಿ ಪ್ರೀತಿ ಇಟ್ಕೊಂಡಿದ್ದಕ್ಕೆ ಸಾರ್ಥಕ ಆತು. ನನ್ನ ಬಗ್ಗೆ ಎಷ್ಟು ಮರ್ಯಾದೆ ಇಟ್ಕೊಂಡ ನೋಡು ನನ್ನ ಮಗ, ಎಷ್ಟು ಪ್ರೀತಿ ಇಟ್ಕೊಂಡ ನೋಡು ನನ್ನ ಬಗ್ಗೆ. ನನ್ನ ಪ್ರೀತಿ ಇವಂಗೆ ಹಿಂಸೆ ಅನ್ಸುತ್ತೆ.
ನೀ ಸುಮ್ಮನೆ ಏನು ಮಾತಾಡಕ್ ಹೋಗ್ಬೇಡ ನಡಿ. ಒಂದೆರಡು ದಿನ ಎಲ್ಲರೂ ಹೋಗ್ರು, ನನಗೂ ಯಾಕೋ ನೆಮ್ಮದಿ ಇಲ್ಲಂಗಾಗೈತಿ. ಮತ್ತೆ ಇಲ್ಲಿಗೂ ಬಂದ್ರು ಬಂದ್ಲ ನಮ್ಮ ಹುಡುಕ್ಯಾಡ್ಕೊಂತ. ನಂಗೆ ಆಕಿ ಮಕ ನೋಡಕ್ಕೂ ಇಷ್ಟ ಇಲ್ಲ. ಒಂದೆರಡು ದಿನ ಎಲ್ಲರೂ ಹೋಗ್ರು ನಡಿ.
ನನ್ನ ಮಕ ನೋಡೋಕ್ಕೂ ಇಷ್ಟ ಇಲ್ಲ ನನ್ನ ಮಗಗ. ಅಯ್ಯೋ ದೇವ್ರೇ, ನಾನು ಮಗ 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 ಅಂದ್ಕೊಂಡು ಆ ಮೂರು ಹೊತ್ತು ಮಗನ ಬಗ್ಗೆನೇ ಯೋಚನೆ ಮಾಡ್ತೀನಿ, ಆದ್ರೆ ನನ್ನ ಮಗ ನನ್ನ ಬಗ್ಗೆ ಏನೂ ಇಟ್ಕೊಂಡೇ ಇಲ್ಲ.